ನಮಸ್ಕಾರ. ಇವತ್ತು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋಕ್ಕೆ ಅಂತ ನಿಂಬೆಹಣ್ಣೇನು ಹಾಕದೆ ಒಂದು ಸ್ಪೆಷಲ್ chitranna, ಸಿಂಪಲ್ಲಾಗಿ ಒಂದು chitranna, ಸ್ಪೆಷಲ್ ಅಲ್ಲ, ಮಾಡೋಣವಾ ಬನ್ನಿ. ಹಾಗಿದ್ರೆ ಅದಕ್ಕೆ ಏನು ಬೇಕು? ಅದಕ್ಕೆ ಒಂದು ಪುಡಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಮೆಂತ್ಯ, ಅದನ್ನು ಹುರಿದು ತಣ್ಣಗೆ ಮಾಡಿ ಮಿಕ್ಸಿಲಿ ಪುಡಿ ಮಾಡಿ ತೆಗೆದಿಟ್ಕೋಬೇಕು. ಇದನ್ನು ಜಾಸ್ತಿ ಕ್ವಾಂಟಿಟಿಲಿ ಮನೇಲಿ ಮಾಡಿಟ್ಕೊಂಡ್ರೆ ಸುಮಾರು ಅಡುಗೆಗಳಿಗೆ ಹಾಕ್ಬೋದು. ಇದಕ್ಕೆ 1ರಿಂದ 1.5 ಸ್ಪೂನ್ ಬೇಕಾಗತ್ತಷ್ಟೇ ಈ ಅಡುಗೆಗೆ. ಬಾಣಲೆಯಲ್ಲಿ ಯಥ ಪ್ರಕಾರ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೆ chitranna ಅಂದಮೇಲೆ ಕಡಲೆಕಾಯಿ ಬೀಜ ಹಾಕಲೇಬೇಕಲ್ವ, ಅದನ್ನು ಹುರ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಆಮೇಲೆ ಚೆನ್ನಾಗಿ ತುರಿದಿರೋ 1 ಸ್ಪೂನಷ್ಟು ಶುಂಠಿ, ಇದೇ ಒಂದು ಸ್ಪೆಷಲ್ ಟೇಸ್ಟ್ ಕೊಡೋದು ಅದಕ್ಕೆ. ಎಲ್ಲ ಹಾಕಿ ಒಂಚೂರು ಚೆನ್ನಾಗಿ ಬಾಡಿಸ್ಬೇಕು. ಕಡಲೆಕಾಯಿ ಎಲ್ಲ ಗರಿಗರಿ ಅಂತಾಗುತ್ತೆ, ಶುಂಠಿನೂ ಒಂಚೂರು ಕೆಂಪಗಾಗುತ್ತೆ, ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಕೆಂಪಗಾಗುತ್ತೆ. ಅಷ್ಟು ತನಕ ಬಾಡಿಸ್ಕೋಬೇಕೆಲ್ಲನೂ. ಆಮೇಲೆ chitranna ಅಂದಮೇಲೆ ಅರಿಶಿನ ಹಾಕಲೇಬೇಕಲ್ವ, ಅರ್ಧದಿಂದ 1 ಸ್ಪೂನಷ್ಟು ಅರಿಶಿನ, ಕರಿಬೇವು, ಕೊತ್ತಂಬರಿ ಅದನ್ನು ಒಗ್ಗರಣೆಗೆ ಹಾಕ್ಬಿಡ್ಬೇಕು. ಲಂಚ್ ಬಾಕ್ಸ್ ಅಲ್ವಾ, ಅದಕ್ಕೆ ಎಲ್ಲ ಚೆನ್ನಾಗಿ ಫ್ರೈ ಆದರೆ ನಾವು ಬೆಳಗ್ಗೆ ತೊಗೊಂಡು ಹೋದರೆ ಮಧ್ಯಾಹ್ನ 3 ಗಂಟೆ ತನಕನೂ ತಿನ್ಬೋದು, ಸಾಯಂಕಾಲ ತನಕನೂ ತಿನ್ಬೋದು. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಎರಡೂ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟಿಗೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು. ಆಮೇಲೆ ಹುರಿದು ಪುಡಿ ಮಾಡ್ಕೊಂಡಿದ್ದೀವಲ್ಲ ಆ ಪುಡಿ, ಅದನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಸ್ಪೆಷಲ್ ಉಪ್ಪು, ತೆಂಗಿನ ತುರಿ, ಅದು ಎಷ್ಟೊಂದು ಜನ ಹೇಳ್ತಾರೆ ಹಾಕಿದ್ರೆ ಕೆಟ್ಟೋಗುತ್ತೆ ಅಂತ, ಆದರೆ ಒಗ್ಗರಣೆಗೆ ಹಾಕಿದ್ರೆ ಕೆಡಲ್ಲ. ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ಮಾವಿನಕಾಯಿ ತುರಿ, ಅದನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಿಚ್ ಆಫ್ ಮಾಡಿ. ಆಮೇಲೆ ನೀವು ಅನ್ನ ಡಬ್ಬಿಗೆ ಹಾಕಿ ಕಲ್ಸ್ಕೊಳಕ್ಕೆ ಅನ್ನ ಇಟ್ಕೊಂಡಿರ್ತೀರಲ್ಲ ತಣ್ಣಗೆ ಮಾಡಿ, ಅದಕ್ಕೆ ಇದು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಂಡು ಲಂಚ್ ಬಾಕ್ಸಿಗೆ ತೊಗೊಂಡು ಹೋದರೆ ಫಸ್ಟ್ ಕ್ಲಾಸಾಗಿರುತ್ತೆ. ಎಲ್ಲರೂ ಕೇಳ್ತಾರೆ ಇನ್ನೊಂದು ದಿನ ಹೇಗೆ ಮಾಡಿದ್ರಿ ಅಂತ. ಮಾಡ್ತೀರಲ್ವಾ? ನೀವು ಮನೇಲೇ ಮಾಡ್ಕೊಂಡು ತಿನ್ನೋ ಹಾಗಿದ್ರೆ ಮೇಲ್ಗಡೆಯಿಂದ ಎಷ್ಟು ಬೇಕೋ ಅಷ್ಟು ಹಸಿ ಕೊಬ್ಬರಿ ಹಾಕ್ಕೊಂಡು ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. NalinisCuisinesveg ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದರೆ ಎಲ್ಲ ವೀಡಿಯೋಸು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಮಾಡ್ಕೋತೀರಲ್ವಾ? ಮಾಡಿ ಹೇಗಿದೆ ಅಂತ ತಿಳಿಸಿ ನನಗೆ. ನನ್ನ ಎಲ್ಲ ಬೇರೆ ಎಲ್ಲ ವೀಡಿಯೋಸು ಎಲ್ಲ ಇದೆ ನೋಡಿ, ದಯವಿಟ್ಟು ಎನ್ಕರೇಜ್ ಮಾಡಿ. ಬಾಯ್.